ಆನೇಕಲ್ ವಿಧಾನಸಭಾ ಕ್ಷೇತ್ರದ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡ್ಡಹಟ್ಟಿ ಗ್ರಾಮದಲ್ಲಿ ಏಕದಂತ ವಿನಾಯಕರ ಗೆಳೆಯರ ಬಳಗ ಮತ್ತು ನಿಸರ್ಗ ಸೇವಾ ಟ್ರಸ್ಟ್ ಹಾಗೂ ಅಂಕುರ ಫೌಂಡೇಶನ್ ಮತ್ತು ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ವತಿಯಿಂದ ಉಚಿತ ನೇತ್ರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಉಚಿತ ನೇತ್ರ ಮತ್ತು ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಗಣ್ಯರು ಹಾಗೂ ಜನಪ್ರತಿನಿಧಿಗಳು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಅತ್ತಿಬೆಲೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುಡ್ಡಹಟ್ಟಿ ರಘುಪತಿ ರೆಡ್ಡಿ, ನೆರಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಗುಡ್ಡಹಟ್ಟಿ ನವೀನ್ ಗೌಡ, ಮಂಜುಳಾ ರಾಮಕೃಷ್ಣ, ಮುಖಂಡರಾದ ವೆಂಕಟಸ್ವಾಮಿ, ಗುಡ್ಡಹಟ್ಟಿ ಅನಿಲ್, ಮಂಜು, ಪ್ರದೀಪ್, ಲೋಕೇಶ್, ಲಯನ್ಸ್ ಕ್ಲಬ್ ಆಫ್ ಚಂದಾಪುರದ ಅಧ್ಯಕ್ಷರಾದ ಮಧುರೆಡ್ಡಿ, ನಿಸರ್ಗ ಸೇವಾ ಟ್ರಸ್ಟ್ನ ನಿಸರ್ಗ ದೇವರಾಜ್ ನಾಯಕ್, ಏಕದಂತ ವಿನಾಯಕರ ಗೆಳೆಯರ ಬಳಗದ ಪದಾಧಿಕಾರಿಗಳಾದ ಸುನಿಲ್, ಅಶ್ವಿನ್, ಅಭಿ, ತರುಣ್, ಸೃಜನ್, ಸಂಜಯ್, ಮಣಿ, ಸುಮನ್, ರಾಕೇಶ್, ದರ್ಶನ್, ಮನು, ಪ್ರವೀಣ್, ವಸಂತ್, ಕುಶಾಲ್, ಚರಣ್, ವೈದ್ಯರು, ಗ್ರಾಮಸ್ಥರು ಭಾಗವಹಿಸಿದರು.
ಇವತ್ತು ಗುಡ್ಡಟ್ಟಿ ಗ್ರಾಮದಲ್ಲಿ ನಮ್ಮ ಏಕದಂತ ವಿನಾಯಕರ ಗೆಳೆಯ ಬಳಗದಿಂದ ಅದ್ಧೂರಿ ಗಣೇಶೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಅವರಿಗೆ ಭಗವಂತ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ. ಹಾಗೆ ಅವರು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಲಯನ್ಸ್ ಕ್ಲಬ್ ವತಿಯಿಂದ ಆರೋಗ್ಯ ಶಿಬಿರವನ್ನು ಒಂದು ಆಯೋಜನೆ ಮಾಡಿದ್ದಾರೆ. ಇದೊಂದು ಉತ್ತಮವಾದ ಕಾರ್ಯ. ಬೇರೆ ಏನಾದ್ರು ಬೇರೆ ಒಂದು ಚಟುವಟಿಕೆಗಳು ಮಾಡೋದು, ದುಡ್ಡು ವೇಸ್ಟ್ ಮಾಡೋದು ಅಂತ ಮಾಡಿದಿರಾ ಏನೋ ಅವರು ಈ ಒಂದು ಹಣವನ್ನು ಯಾರು ಜನ ಕೊಟ್ಟಿದ್ದಾರೆ ಇಲ್ಲ ಅವರ ಕೈಯಿಂದ ಏನೋ ಮಾಡಿದ್ದಾರೆ, ಆ ಹಣವನ್ನು ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಉಪಯೋಗ ಮಾಡ್ತಾಯಿದ್ದಾರೆ. ಅವರಿಗೆ ಅವನು ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮನ ಆಯೋಜನೆ ಮಾಡೋದ್ರ ಮುಖಾಂತರ ಬೇರೆ ಗ್ರಾಮಗಳಿಗೆ ಮಾದರಿಯಾಗಿ ಬದುಕಲಿ ಅಂತೇಳಿ ನಮ್ಮ ಹುಡುಗರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆ ಈ ಒಂದು ಆರೋಗ್ಯ ಶಿಬಿರವನ್ನು ಎಲ್ಲ ಜನ ಗ್ರಾಮಸ್ಥರಲ್ಲಿ ಮನೆ ಬಾಗಿಲಿಗೆ ಆರೋಗ್ಯ ಬಗ್ಗೆ ಬಂದಿದೆ, ಅದನ್ನು ಉಪಯೋಗ ಮಾಡಿಕೊಂಡು ಅದನ್ನು ಸದುಪಯೋಗ ಪಡಿಸ್ಕೊಂಡು ಈ ಒಂದು ಶಿಬಿರವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಊರಿನ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಇಂದು ಗುಡ್ಡಟ್ಟಿ ಗ್ರಾಮದಲ್ಲಿ ಏಕದಂತ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಅದ್ಧೂರಿಯಾಗಿ ಅನ್ನೋದಕ್ಕಿಂತ ಚಿಕ್ಕದಾಗಿ ಚೊಕ್ಕದಾಗಿ ಇದು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡು ಸುಮಾರು ಒಂದು 8 ದಿನಗಳ ಕಾಲದಿಂದ ಈ ಕಾರ್ಯಕ್ರಮ ನಡೆಸಲು ನಮ್ಮ ಸ್ನೇಹಿತರುಗಳಾದ ಅಭಿಷೇಕು, ಸುನಿಲು ಮತ್ತು ರಕ್ಷಿತ್ತು, ಸುಜನ್ನು, ಸಂಜಯ್, ತರುಣ್ ಇವೆಲ್ಲ ಸ್ನೇಹಿತರು ಕಷ್ಟ ಬಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಊರಿನ ಗ್ರಾಮಸ್ಥರು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಇದೇ ಥರ ಮುಂದಿನ ದಿನಗಳಲ್ಲಿ ಎಲ್ಲ ಊರಿನಲ್ಲಿ ಎಲ್ಲ ಸೇರಿ ನಮ್ಮ ಗುಡ್ಡಟ್ಟಿ ಸರ್ಕಲ್ನಲ್ಲಿ ಎಲ್ಲ ಊರವರೆಲ್ಲ ಸೇರಿ ಒಂದೇ ಜಾಗದಲ್ಲಿ ಇಕ್ಕಲಿ ಅಂತ ಏಕದಂತ ವಿನಾಯಕ ಗೆಳೆಯರ ಬಳಗದ ಇವರಿಗೆ ಸದಸ್ಯರುಗಳಿಗೆ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ.
ನಮಸ್ಕಾರ. ಈ ದಿನ ಗುಡ್ಡಹಟ್ಟಿ ಗ್ರಾಮದಲ್ಲಿ ಏಕದಂತ ವಿನಾಯಕ ಗೆಳೆಯರ ಬಳಗ, ಅಂಕುರ ಫೌಂಡೇಶನು ಮತ್ತು ನಿಸರ್ಗ ದೃಷ್ಟಿಧಾಮ ವತಿಯಿಂದ ಹಾಗೂ Oxford the new Oxford medical college ಮತ್ತು ಕಾವೇರಿ ಹಾಸ್ಪಿಟ್ಲ್ ಲಯನ್ಸ್ ಕ್ಲಬ್ನ ಸಹಯೋಗದಲ್ಲಿ ಏನು ಗಣೇಶ ಉತ್ಸವವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಅದಕ್ಕೆ ಮಾದರಿಯಾಗಿ ಹಲವಾರು ಕಡೆ ಗಣೇಶ ಉತ್ಸವವನ್ನು ಮಾಡ್ತಾಯಿದ್ದಾರೆ. ಆದರೂ ಈ ಯುವಕರ ಬಳಗ ಮಾದರಿಯಾಗಿ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಿದ್ದಾರೆ. ಪ್ರತಿಯೊಬ್ಬರು ಈ ಹಳ್ಳಿಯಲ್ಲಿರೋರು ಮನೆ ಬಾಗಿಲಿಗೆ ಆರೋಗ್ಯ ವ್ಯವಸ್ಥೆಯನ್ನು ತಲುಪಿಸೋ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿನ ಗ್ರಾಮಸ್ಥರೆಲ್ಲರೂ ಸಹ ಈ ಒಂದು ಆರೋಗ್ಯ ಶಿಬಿರದಲ್ಲಿ ಪಾಲ್ಗೊಂಡು ಅವರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ಟ್ರೀಟ್ಮೆಂಟ್ ತಗೋಬೇಕಂತ ಊರಿನ ನಮ್ಮ ಗುಡ್ಡಹಟ್ಟಿ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ನವೀನ್ ಅವ್ರು ಹೇಳ್ದಾಗೆ 8 ದಿವಸದಿಂದ ಇವರು ನಿರಂತರವಾಗಿ ಪ್ರಯತ್ನದಲ್ಲಿ ತುಂಬ ಪರಿಶ್ರಮ ಪಟ್ಟು ಒಂದು ಗಣೇಶ ಉತ್ಸವ ಜೊತೆಗೆ ಗ್ರೀಸ್ ಅಂತ ಒಂದು ಕಂಬ ಹಾಕಿ ಅಮೌಂಟ್ ಎಲ್ಲ ಇಟ್ಟಿದ್ದಾರೆ. ಅದನ್ನು ಗ್ರೀಸ್ ಹತ್ತವ್ರಿಗೆ ಅದೇ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಜೊತೆಗೆ ಆರೋಗ್ಯ ಶಿಬಿರ ಮತ್ತು ಇನ್ನೊಂದು ಆನೆಯಲ್ಲಿ ಗಣೇಶ ಉತ್ಸವವನ್ನು ಮಾಡೋವಂಥದ್ದು ಮಾಡಿ ವಿಭಿನ್ನವಾಗಿ ಯುವಕರು ಮಾಡ್ತಾಯಿದ್ದಾರೆ. ಅವ್ರಿಗೆಲ್ರಿಗೂ ಏನು ಸುನೀಲು, ಅಭಿ, ರಕ್ಷಿತ್ತು, ಸಂಜಯ್, ಸುಜನು ಇವರೆಲ್ಲರೂ, ತರುಣು ಇವರೆಲ್ಲರೂ ಸಹ ಒಗ್ಗಟ್ಟಿನಿಂದ ಈ ಒಂದು ಉತ್ಸವವನ್ನು ಮಾಡ್ತಾಯಿದ್ದಾರೆ. ಅವ್ರಿಗೆಲ್ಲ ಒಳ್ಳೆಯ ಆರೋಗ್ಯ, ಆಯಸ್ಸು, ಐಶ್ವರ್ಯ ಸಿಗಲಿ. ಜೊತೆಗೆ ಇನ್ನು ಮುಂದಿನ ವರ್ಷಗಳಲ್ಲಿ ಅವ್ರು ಇನ್ನೂ ಹೆಚ್ಚು ಹೆಚ್ಚಿದಾಗಿ ಈ ಒಂದು ಮಾದರಿಯಾಗಿ ಎಲ್ಲ ಗಣೇಶ ಉತ್ಸವ ಏನು ಮಾಡ್ತಾರೆ ಮಾದರಿಯಾಗಿ ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಏಕದಂತ ವಿನಾಯಕರ ಬಳಗದ ವತಿಯಿಂದ ನಮ್ಮ ಗುಡ್ಡಟ್ಟಿ ಗ್ರಾಮದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದಾರೆ. ವಿಶೇಷ ಏನಪ್ಪ ಅಂದರೆ, ಗಣೇಶ ಉತ್ಸವದಲ್ಲಿ ಇದೇ ಮೊದಲ ಬಾರಿಗೆ ನಮ್ಮ ಗುಡ್ಡಟ್ಟಿ ಗ್ರಾಮದಲ್ಲಿ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿರೋದು. ಸೊ ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಪ್ಪ ಅಂದರೆ, ಗಣೇಶನ ಹಬ್ಬದಲ್ಲಿ ತಮಟೆಗಳವ್ರನ್ನ ಕರೆಸಿ ಪಲ್ಲಕ್ಕಿಗಳು ಮಾಡಿ ಏನೇನೋ ದುಂದು ವೆಚ್ಚ ಮಾಡೋ ಬದಲು ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅಂತ ನಮ್ಮ ಊರಿನ ಎಲ್ಲ ನಾಗರಿಕರಿಗೂ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿರೋದು ಭಾಳ ಖುಷಿಯ ವಿಚಾರ. ಸೊ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವಂಥ ಸುನಿಲ್, ಅಭಿ, ರಕ್ಷಿತ್, ಸಂಜಯ್, ತರುಣ್, ಸೃಜನ್ ಎಲ್ಲ ಸದಸ್ಯರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮುಂದಿನ ದಿನಗಳಲ್ಲಿಯೂ ಸಹ ಇನ್ನೂ ಅನೇಕ ಒಂದು ಜನಪರ ಕಾರ್ಯಕ್ರಮಗಳನ್ನು ಮಾಡಿ ಈ ಗ್ರಾಮಕ್ಕೆ ಒಳ್ಳೆಯ ಹೆಸರನ್ನ ತರಲಿ ಅಂತ, ಮತ್ತು ಈ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಸಹಕಾರ ನೀಡಿರುವಂಥ Ankura foundation, Oxford medical college, Lions club ಮತ್ತು ನಿಸರ್ಗ ದೃಷ್ಟಿಧಾಮ ಸಂಸ್ಥೆಗಳಿಗೂ ಸಹ ಈ ಸಂದರ್ಭದಲ್ಲಿ ನಾನು ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮ್ಮ ಗುಡ್ಡಟ್ಟಿ ಗ್ರಾಮದಲ್ಲಿ ಏಕದಂತ ವಿನಾಯಕ ಗೆಳೆಯರ ಬಳಗ ಗುಡ್ಡಟ್ಟಿಯಲ್ಲಿ ಗಣಪತಿ ಉತ್ಸವನ ಬಹು ಒಳ್ಳೆ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ. ಮತ್ತು ಆಕ್ಸ್ಫೋರ್ಡ್ ಕಾಲೇಜಿಂದ ಬ್ಲಡ್ ಕ್ಯಾಂಪು ಮತ್ತು BP sugar ಇರುವಂಥ ಬಡ ಇವ್ರಿಗೆಲ್ಲ ತುಂಬ ಈ ಥರ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮದು ಏನೇ ಸಹಕಾರ ಬೇಕಾದರೂ ನಾವು ಕೊಡೋಕ್ಕೆ ನಾವು ಸಿದ್ಧ. ಕನ್ನಡ ಜಾಗೃತಿ ವೇದಿಕೆ ತಾಲೂಕು ಕಾರ್ಮಿಕ ಘಟಕದ ಅಧ್ಯಕ್ಷರು.
ಗುಡ್ಡಟ್ಟಿ ಗ್ರಾಮದಲ್ಲಿ ವಿನಾಯಕ ಗೆಳೆಯರ ಬಳಗ ಗುಡ್ಡಟ್ಟಿ ಗ್ರಾಮದಲ್ಲಿ ಗುಡ್ಡಟ್ಟಿಯ ಗಣೇಶನ ಉತ್ಸವವನ್ನು ಭಾರಿ ವಿಜೃಂಭಣೆಯಿಂದ ಮಾಡಿದ್ದಾರೆ. ಹಾಗೂ ಆಕ್ಸ್ಫೋರ್ಡ್ ಕಾಲೇಜಿನಿಂದ ಕಣ್ಣು ಉತ್ಸವ, ಇದು ಶುಗರು ಅದೆಲ್ಲ ಚೆಕ್ ಮಾಡೋದಕ್ಕೆ ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಗುಡ್ಡಟ್ಟಿ ಗ್ರಾಮಕ್ಕೆ. ಅದರಿಂದ ಎಲ್ರಿಗೂ ನಾನು ಗುಡ್ಡಟ್ಟಿ ಗ್ರಾಮದ ಹುಡುಗರಿಗೆ ಇದೇ ರೀತಿ ನೀಟಾಗಿ ಮಾಡ್ಕೊಂಡು ಹೋಗ್ಬೇಕು, ಗಲಾಟೆ ಅವುಗಳಿಗೆ ಆಸ್ಪದವನ್ನು ಮಾಡಿಕೊಡ್ಬಾರ್ದು ಅಂತ ನನ್ನಲ್ಲಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾವೇನೇ ಒಂದು ಪ್ರೋಗ್ರಾಮ್ ಮಾಡಬೇಕಂದ್ರು, ಏನೇ ಒಂದು ಹಬ್ಬ ಮಾಡಬೇಕಂದ್ರು ಅದಕ್ಕೊಂದು ಪ್ಲ್ಯಾನ್ ಬೇಕು, ಪ್ಲ್ಯಾನ್ಗೆ ಬ್ಲೂ ಪ್ರಿಂಟ್ ಬೇಕು. ನನ್ನ ಪ್ರಕಾರ ನಾವು ಏನೇ ಒಂದು ಪ್ರೋಗ್ರಾಮ್ ಮಾಡಿದ್ರು ಅದು ಸಕ್ಸಸ್ ಆಗೋದಕ್ಕೆ ಪ್ಲ್ಯಾನಲ್ಲೇ ಸಕ್ಸಸ್ ಆಗುತ್ತೆ. ಯಾಕಂದರೆ ಅದು ಪ್ಲ್ಯಾನಲ್ಲಿ ಸಕ್ಸಸ್ ಆಗೋದಕ್ಕೆ ಕಾರಣ ನನ್ನ ಹಿಂದೆ ಇದ್ದವರು, ನನ್ನ ಜೊತೆ ಕೆಲಸ ಮಾಡಿದವರು. ಇದರಲ್ಲಿ ಮೊದಲನೇದಾಗಿ ನನ್ನ ಹೆಸರು ತೊಗೊಬೇಕಂದ್ರೆ ಸುನೀಲ್ ಅಣ್ಣ ಆಗಿರ್ಬೋದು, ಮಣಿ ಅಣ್ಣ ಆಗಿರ್ಬೋದು, ಅಚ್ಚಿನ ಅಣ್ಣ ಆಗಿರ್ಬೋದು, ದರ್ಶನ್ DK, Rakesh ಅಣ್ಣ, ಇನ್ನವರು ಕೆಲವರು ತುಂಬಾ ಹೆಲ್ಪ್ ಮಾಡಿದ್ರು ನಮ್ಮ ಹಿಂದೆ ನಿಂತ್ಕೊಂಡು. ಇದರಲ್ಲಿ ನಾಲ್ಕು ಹೆಸರು ಜೊತೆ ತೊಗೊಳಕ್ಕೆ ಇಷ್ಟಪಡ್ತೀನಿ. ಮೊದಲೇದು ಪ್ರದೀಪ್ ಅಣ್ಣ, ಆಮೇಲೆ ಲೋಕೇಶ್ ಅಣ್ಣ, ಆಮೇಲೆ ನಮ್ಮ ಸೀನಣ್ಣ, ಆಮೇಲೆ ನಮ್ಮ ಬಾಬಣ್ಣ, ಆಮೇಲೆ ನಮ್ಮ ವಾಸು ಅಣ್ಣ, ಆಮೇಲೆ BBMP ಮಧು ಅಣ್ಣ ಆಗಿರ್ಬೋದು, ನಮ್ಗೆ ನವೀನ್ ಗೌಡ ಅಣ್ಣವರು ತುಂಬಾ ಹೆಲ್ಪ್ ಮಾಡಿದ್ರು. ಆಮೇಲೆ ಮಂಜುಳಕ್ಕ, ಮಂಜು ಆಂಟಿ, ನಮ್ಮ ರಾಮಕೃಷ್ಣ ಅಣ್ಣ ತುಂಬಾ ಹೆಲ್ಪ್ ಮಾಡಿದ್ರು. ಈ ಕ್ಯಾಂಪ್ ಏನೇ ಒಂದು ನಮಗೇನು ಗೊತ್ತಿರಲಿಲ್ಲ. ಆಂಟಿ ಹತ್ರ ಹೋಗಿ ಆಂಟಿ ಹಿಂಗೆ ಮಾಡ್ಬೇಕು ಅಂದ್ಕೊಂಡಿದ್ದೀರಿ ಅಂತ ಕೇಳಿದಾಗ, ಸರಿನಪ್ಪ ನಾವು ಮಾಡ್ತೀನಿ ಅಂತೇಳಿ ನಮಗೊಂದು ಸಾಥ್ ಕೊಟ್ಟರು. ಇದಕ್ಕೆ ಶಕ್ತಿ ತುಂಬಿದ್ರು. ಈ 100 ಗ್ರಾಮಸ್ಥರಿಗೆಲ್ಲ ಒಳ್ಳೇದಾಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಏಕದಂತ ವಿನಾಯಕ ಗೆಳೆಯರ ಬಳಗ ವತಿಯಿಂದ ಇದೊಂದು ಹೆಲ್ತ್ ಕ್ಯಾಂಪ್ನ ಇದು ಮಾಡಿದ್ರಿ. ಏನಿಲ್ಲ, ಜನಗಳಿಗೂ ಉಪಯೋಗ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ, ಇನ್ನೊಬ್ರಿಗೂ ಒಳ್ಳೇದಾಗಲಿ, ನಾವು ಚೆನ್ನಾಗಿರೋಣ ಅನ್ನೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಲಿ ಅಷ್ಟೇ.
ಮತ್ತು ಈ ಏಕದಂತ ವಿನಾಯಕರ ಗೆಳೆಯರ ಬಳಗ ಗುಡೇಟಿ ಗ್ರಾಮದಲ್ಲಿ ಅವ್ರ ಜೊತೆ ನಮ್ಮ ಚಂದಾಪುರ ಲಯನ್ಸ್ ಕ್ಲಬ್ನ ವತಿಯಿಂದ ಒಂದು ಬೃಹತ್ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಜನಗಳು ಬಂದು ಚೆಕಪ್ ಮಾಡಿಸ್ಕೊತಾ ಇದ್ದಾರೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಬಟ್ ಇದು ನಾನು ಹೇಳ್ಬೇಕಪ್ಪ, ಏನು ಹೇಳ್ಬೇಕಪ್ಪ ಅಂದರೆ, ಈ ವಿನಾಯಕರ ಗೆಳೆಯರ ಬಳಗ ಸುಮಾರು ಕಡೆ ನೋಡಿದ್ದೀನಿ ನಾನು. ಸುಮಾರು ಪ್ರೋಗ್ರಾಮ್ಸ್ ಅಟೆಂಡ್ ಮಾಡಿದ್ದೀನಿ. ಎಲ್ಲ ಕಡೆ ಈ ವಾದ್ಯಗೋಷ್ಠಿಗಳು ಮತ್ತು ಈ ಥರ ಈ DJಗಳೆಲ್ಲ ಸೌಂಡ್ಸ್ ಹಾಕೋದು, ಆ ಥರ ಬಿಟ್ಟು ಒಂದು ಸಪ್ರೇಟಾಗಿ ಒಂದು ನಾವು ಬೇರೆ ಮಾರ್ಗದರ್ಶನ ಮಾಡೋಣ ಅಂತ ಒಂದು ಹೊಸದು ಥರ ಒಂದು ಪ್ರಯೋಗ ಮಾಡಿದ್ದಾರೆ. ಇದು ತುಂಬ ಎಲ್ಲರಿಗೂ ಅಪ್ಲಿಕಬಲ್ ಆಗಲಿ. ಎಲ್ಲ ನಮ್ಮ ವಿನಾಯಕರ ಗೆಳೆಯರ ಬಳಗ ಯಾರಿದ್ದೀರ ನಮ್ಮ ತಾಲೂಕಲ್ಲಿ, ಇದನ್ನು ಫಾಲೋ ಮಾಡಿದ್ರೆ ಹೆಚ್ಚು ಕಡಿಮೆ ಆರೋಗ್ಯವಂತ ತಾಲೂಕು ಮಾಡ್ಬೋದು ನಮ್ಮ ತಾಲೂಕನ್ನ. ದಯವಿಟ್ಟು ಈ ನಿಟ್ಟಿನಲ್ಲಿ ಎಲ್ಲ ಹೆಜ್ಜೆ ಇಡಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.
ಆನೇಕಲ್ ತಾಲೂಕಿನ ಅತ್ತಿಬೆಲೆ ಹೋಬಳಿಯ ನೆರಳು ಗ್ರಾಮ ಪಂಚಾಯಿತಿಯ ಗುಡ್ಡಟ್ಟಿನಲ್ಲಿ ಏಕದಂತ ಗೆಳೆಯರ ಬಳಗ, ವಿನಾಯಕ ಗೆಳೆಯರ ಬಳಗದ ಸ್ನೇಹಿತರ ಬಳಗ, ಅಂಕುರ ಫೌಂಡೇಶನ್ನು, ನಿಸರ್ಗ ಸೇವಾ ಸಂಸ್ಥೆ, ಲಯನ್ಸ್ ಕ್ಲಬ್ ಆಫ್ ಚಂದಾಪುರ ನೋಬಲ್ಲು ಇವರೆಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಕಡೆ ಗಣೇಶನ ಹೆಸರಿನಲ್ಲಿ ಮೋಜು ಮಸ್ತಿ, DJ, dance, ಆರ್ಕೆಸ್ಟ್ರಾಗಳನ್ನು ಮಾಡ್ತಿರುವಂಥ ಸಂದರ್ಭದಲ್ಲಿ ನಮ್ಮ ಏಕದಂತ ವಿನಾಯಕ ಗೆಳೆಯರ ಬಳಗದ ಸ್ನೇಹಿತರು ಒಂದು ಸಮಾಜಮುಖಿ ಕೆಲಸವನ್ನು ಮಾಡೋ ನಿಟ್ಟಿನಲ್ಲಿ ತಮ್ಮ ಜವಾಬ್ದಾರಿಯನ್ನು ತೋರಿಸ್ತಾ ಇದ್ದಾರೆ. ಸೊ ಒಂದು ವಿಭಿನ್ನವಾದಂಥ ಪ್ರಯತ್ನ ಮತ್ತು ಎಲ್ರಿಗೂ ಕೂಡ ಮಾದರಿ ಆಗುವಂಥ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈ ಒಂದು ಶಿಬಿರದಲ್ಲಿ ನಮ್ಮ ಲಯನ್ಸ್ ಕ್ಲಬ್ಬು, ನಿಸರ್ಗ, ಅಂಕುರ ಫೌಂಡೇಶನ್ ಕೂಡ ಅವರಿಗೆ ಸಾಥನ್ನು ಕೊಟ್ಟು ಇವತ್ತು ಇಲ್ಲಿ ಎಲ್ರಿಗೂ ಕೂಡ ಯಾರಿಗೆಲ್ಲ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಆಗಬೇಕಾಗಿದೆ, ಅವರಿಗೆಲ್ಲರಿಗೂ ಕೂಡ ಸೋಮವಾರ ಅವರಿಗೆ ಉಚಿತವಾಗಿ ಕಣ್ಣಿನ ಆಪರೇಷನನ್ನು ಮಾಡಿಸ್ಕೊಡುವಂಥ ಕೆಲಸ ಮತ್ತು ಲಯನ್ಸ್ ಕ್ಲಬ್ ಚಂದಾಪುರದ ವತಿಯಿಂದ ಎಲ್ರಿಗೂ ಕೂಡ ಉಚಿತವಾಗಿ ಮುಂದಿನ ಶನಿವಾರ 21ನೇ ತಾರೀಕು ಉಚಿತವಾಗಿ ಕನ್ನಡಕ ಕೊಡುವಂಥ ಕೆಲಸ, ಎಲ್ರಿಗೂ BP ಮತ್ತು ಶುಗರು ಮತ್ತು ಉಚಿತ ಔಷಧಿ ಎಲ್ಲವನ್ನು ಕೂಡ ಈ ಒಂದು ಒಂದೇ ಒಂದು ವೇದಿಕೆಯಲ್ಲಿ ಗುಡ್ಡಟ್ಟಿ ಗ್ರಾಮದ ಸರ್ಕಲ್ನಲ್ಲಿ ಸಾರ್ವಜನಿಕರಿಗೆ ಸೇವೆಯನ್ನು ಒದಗಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಇದರ ಒಂದು ಪ್ರಯೋಜನವನ್ನು ಪಡ್ಕೋಬೇಕು ಅಂತ ಈ ನಮ್ಮ ಮಾಧ್ಯಮದ ಮೂಲಕ ಅವರಿಗೆ ಮನವಿ ಮಾಡ್ತೀನಿ. ಹಾಗೂ ಈ ಒಂದು ಸ್ನೇಹಿತರ ಬಳಗಕ್ಕೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.